ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ನಾನು ನೇಹಾ ನಾಟೇಕರ್. ಇಂದು ಹುಮನಾಬಾದ್ ತಾಲೂಕು ಪಂಚಾಯತ್ ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ತ್ರೈಮಾಸಿಕ ಕೆ.ಡಿ.ಪಿ. ಸಾಮಾನ್ಯ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಸಭೆಗೆ ಸನ್ಮಾನ್ಯ ಶಾಸಕರಾದ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಅಧ್ಯಕ್ಷತೆ ವಹಿಸಿದ್ದರು. ಮುಂಗಾರು ಮಾರುತ ವಾಡಿಕೆಗಿಂತ ಮುಂಚೆಯೇ ಪ್ರಾರಂಭವಾದ ಹಿನ್ನೆಲೆಯಲ್ಲಿ ರೈತರಿಗೆ ಗುಣಮಟ್ಟದ ಬೀಜ ಮತ್ತು ಗೊಬ್ಬರ ಪೂರೈಕೆ ಮಾಡಲು ಕೃಷಿ ಇಲಾಖೆಗೆ ಸೂಚನೆ ನೀಡಲಾಯಿತು. ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಬಿ ಪಾಟೀಲ್, ತಹಸೀಲ್ದಾರ್ ಅಂಜುಮ್ ತಬಸುಮ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕಿ ದೀಪಿಕಾ ನಾಯ್ಕರ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮಾಶೆಟ್ಟಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು. ಶಿಕ್ಷಣ ಕ್ಷೇತ್ರದ ಕುರಿತಾಗಿ ಮಾತನಾಡಿದ ಶಾಸಕರು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕು ಮತ್ತು ಪೋಷಕರಿಗೆ ಸಂಪೂರ್ಣ ಮಾಹಿತಿ ಒದಗಿಸಬೇಕು ಎಂದು ಶಿಕ್ಷಣ ಇಲಾಖೆಗೆ ಸೂಚನೆ ನೀಡಿದರು. ಅಲ್ಲದೆ ಎಲ್ಲ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳ ಜೊತೆ ಸಂಪರ್ಕದಲ್ಲಿರುವರು ವಾಟ್ಸ್ಆಪ್ ಗುಂಪು ರಚನೆ ಮಾಡಲಾಗಬೇಕು ಎಂದು ಸೂಚನೆ ನೀಡಿದರು. ಧನ್ಯವಾದಗಳು. ವರದಿಗಾರರು ವಿಜಯಕುಮಾರ್ ಪಾಟೀಲ್, ಹುಮ್ನಾಬಾದ್.
ಮೀಟಿಂಗ್ ತಗೊಂಡಿದಾಗ ಭೀ ಹೇಳತ್ತೀನಿ.
ಸ್ವಲ್ಪ ಚೇಂಜ್ ಆಗಿದೆ ಸರ್.
ನೀವು ಕೂಡ ಮಾಡ್ಕೋಬೇಕು. ಲಾಸ್ಟ್ ಟೈಮ್ ಅದೇ ಹೇಳಿನಿ. ಅದನ್ನು ಕೂಡ ಪದೇ ಪದೇ ಹೇಳೋದಾಗ ಅರ್ಥ ಇರಲ್ಲ.
ಮಾಡಿದ್ವಿ ಸರ್, ಅದೆಲ್ಲ ಮೀಟಿಂಗ್.
ಯಾಕ ಒಬ್ರಿಗೊಬ್ಬರು ಸಹಯೋಗ ಮಾಡ್ಕೊಂಡು ಹೋದ್ರ ಏನಾಗ್ತದ, ಒಬ್ರು ಡಾಕ್ಟರ್ ಎಲ್ಲಿಗೆ ಹೋದ್ರು, ಒಬ್ರು ಡಾಕ್ಟರ್ ಇರ್ತಾರ, ಅಲ್ಲಿ ಏನಾಗ್ಲತ್ತದ, ಒಬ್ರು ಡಾಕ್ಟರ್ ಎಲ್ಲಿಗೆ ಹೋದ್ರ ಮತ್ತೊಬ್ಬ ಡಾಕ್ಟರ್ ಅವ್ನ್ ಹೇಳ್ತಾನ, ನೀವು ಡಾಕ್ಟರ್ ಇಲ್ಲಿ ನೋಡ್ರಿ ಅಂತ. ಹಿಂಗಾಗ್ತು ಅಂತಂದ್ರೆ ನೀವು ಒಳ್ಳೆ ಇದು ಕೊಡ್ಲಕ್ ಆಗಲ್ಲ.
ಹೇಳಿದ್ವಿ ಸರ್, ಕಂಟಿನ್ಯೂ ಮಾನಿಟರ್ ಮಾಡ್ತಾ ಇದ್ದೀವಿ.
ಮಾನಿಟರ್ ಮಾಡ್ಬೇಕು, ಅವಾಗ ಇದಾಗ್ತದ. ಈಗ ನಮ್ಮಲ್ಲಿ ಹುಮ್ನಾಬಾದ್ ನೋಡ್ರಿ, MBBS ಅದಕ್ಕಿಂತ ಇನ್ನೊಂದು ಗೈನಕಾಲಜಿಸ್ಟಿಗೆ ತಗೊಂಡಿದ್ದೀವಿ, ಅವ್ರದ್ದು ಕೂಡ ಯೂಸ್ ಮಾಡ್ಕೋಬಹುದಲ್ಲ ಅದು.
ಮಾಡ್ಕೊಳತ್ತಾರ ಸರ್, CM ಅವ್ರು ಮಾಡ್ಕೊಳತ್ತಾರ ಸರ್ ರೆಗ್ಯುಲರ್.
ಹೇಳ್ತೀವಿ ಸರ್, ನಾವು ಈಗ ಪ್ರತಿ ಬುಧವಾರ ಗರ್ಭಿಣಿಯರು ಬಹಳಷ್ಟು ಸುಮಾರು 100 ಜನಕ್ಕಿಂತ ಜಾಸ್ತಿ ಬರ್ತಾರೆ ಸರ್. ನಿಂದಿರ್ಲಿಕ್ಕೆ ಜಾಗ ಇಲ್ಲ ಸರ್, ಒಬ್ಬರೇ ಡಾಕ್ಟರ್ ನೋಡ್ತಾರೆ. ಮೊನ್ನೆ ನಾನು ರಿಕ್ವೆಸ್ಟ್ ಮಾಡಿದೆ ಸರ್, ತಾವು ಇದ್ರ MDನೇ ಗೈನಕಾಲಜಿ.
ಗೊಬ್ಬರ ಅವಲ್ಲ, ಈ ಪೊಟ್ಯಾಸಿಯಂ ಅಂತಾರಲ್ಲ, ಜನರಿಗೆ ಅವೇರ್ನೆಸ್ ಕೊಡ್ತಾ ಇದ್ರೆ ಜನ ಹೋಯ್ತಾ ಇದಾರೆ, ಇನ್ನೂ DAPನೇ ಅಂತ.
ಸರ್, ಇದು ರೈತರ ಒಳ
ಅವ್ರಿಗೆ ಸ್ವಲ್ಪ ಅವೇರ್ನೆಸ್ ಕೊಟ್ರಿ, ಇದು ನಮ್ಮ ಭೂಮಿಯಲ್ಲಿ ಕಮ್ಮಿ ಇದೆ ಅಂತ ಅವ್ರಿಗೆ ಸ್ವಲ್ಪ ಅವೇರ್ನೆಸ್ ಕೊಟ್ಟರು ಅವ್ರು ತಗೊಳ್ತಾರ.
ಹಾ ಸರ್.
ಯಾಕಂದ್ರೆ ಜನರಿಗೆ ಜಮಾನ ಹಿಡಿದು ಬಂದಿದ್ದು DAP ಅವ್ರಿಗೆ ಮತ್ತೆ DAP ಬಿಟ್ಟು ಬೇರೆ ಯಾವುದು ಯೂಸೇ ಮಾಡಲ್ಲ. ಅದಕ್ಕೆ ತಾವು ಎಲ್ಲ ರೈತರಿಗೆ ಅವೇರ್ನೆಸ್ ಕೊಟ್ರೆ ಅಂದ್ರೆ ಅದು ಪೊಟ್ಯಾಸ್ ಹೋಗೋ ಸ್ಟಾರ್ಟ್ ಮಾಡ್ತಾರೆ.
ಎಸ್ ಸರ್, ನಾನು ಖುದ್ದಾಗಿ ಎಲ್ಲ ಗ್ರಾಮ ಎಲ್ಲ PK ಮಾಡೋ ಕಡೆ ಒಂದು ಪೋಸ್ಟರ್ಸ್ ಮಾಡಿ ಎಲ್ಲ ಕಡೆ ಡಿಸ್ಪ್ಲೇ ಮಾಡಿ ವಾಟ್ಸಪ್ ಗ್ರೂಪ್ನಲ್ಲೂ ಮೆಸೇಜ್ ಹಾಕಿದ್ದೆವು.
ರೈತರಿಗೆ ನೋಡ್ರಿ, AD ಹೆಂಗ್ ಮಾಡ್ತಾರ ತಾವು ಒಂದ್ಸಲ ಬಿ ರೈತರಿಗೆ ಅವೇರ್ನೆಸ್ ಮಾಡೋದು ಮಾಡಲ್ಲ.
ವಾಟ್ಸಪ್ ಗ್ರೂಪ್ನಲ್ಲಿ ಇದು ಮಾಡ್ತೀವಿ.
ಅಲ್ಲ, ಅವ್ರು ತಾವು ಯಾಕಂದ್ರೆ ರೈತರಿಗೆ ಏನಾಗ್ತದ, ತಾವು ಬರೋದು ವಾಟ್ಸಪ್ ಬರೋದು ಬೇರೆ ಅಲ್ಲ.
ಮಾಡ್ಬೇಕಲ್ಲ ನೀವು ಸ್ವತಃನೇ ಹೇಳ್ಬೇಕು. ಅವೇರ್ನೆಸ್ ಬರ್ತದ ರೈತರಿಗೆ.
ಯಾಕಂದ್ರೆ ತಾವು ಹೋದ್ರೆ ಇನ್ನೂ ಚೆನ್ನಾಗಿ ಜನರು ಬಂದಿದಾರ, ಇದ್ರಲ್ಲಿ ಏನಿದೆ ಅಂತ ಅವೇರ್ನೆಸ್ ಜಾಸ್ತಿ ಆಗುತ್ತೆ ಅಷ್ಟೇ ಅವ್ರು ಹೇಳೋದು.
AD ಅವ್ರು ಹೇಳ್ತಾ ಇದಾರ ಅಂತ ಹೇಳಿ.
ಆಯ್ತು ಸರ್.
ಈ ಯಾರಿಗೆ ಆ ಪ್ರಕಾರ ಇದು ಮಾಡ್ತೀರಿ ಅವ್ರಿಗೆ ಕೊಟ್ಬಿಡ್ರಿ, ಮತ್ತೆ ನೀವು ಜನರಲ್ ಅವ್ರಿಗೆ ಕೊಡ್ರಿ, ಇದು ಇವ್ರಿಗೆ ಕೊಡ್ರಿ, ಮತ್ತೆ ಮಾಡ್ತೀರಿ.
ಎಸ್ ಸರ್.
ಗೊತ್ತಾಗ್ತಲ್ಲ?
ಆಯ್ತು ಸರ್.
ಇಲ್ಲೊತ್ತಿಗೆ ಏನಾಗ್ತದ ಬಾಕಿ.
ಇವೆಲ್ಲ ನಮ್ಮ ರೈತರಿಗೆ ಏನ್ ಬೇಡಿಕೆ ಇದೆ.
ಹಾ ಸರ್.
ಸರ್, ಬೇಡಿಕೆ ನಮ್ಮ ಬೇಡಿಕೆ ಅನುಗುಣವಾಗಿಯೇ ಸರಬರಾಜು ಮಾಡ್ತಾ ಇದ್ದಾರೆ ಸರ್.
ಎಲ್ಲರಿಗೆ ಎಷ್ಟು ಜನರಿಗೆ ಬೇಕಾಗಿದೆ ರೈತರಿಗೆ?
ಹಾ ಸರ್, ಹಾ ಸರ್. ಸ್ವಲ್ಪ SCP TSP ಸ್ವಲ್ಪ ಬೇಡಿಕೆ ಏನೋ ಹೆಚ್ಚಿಗಿದೆ ಸರ್. ಸ್ವಲ್ಪ ಅದು ಇದು ಮಾಡಬೇಕು. ಜನರಲ್ ಅಂತೂ ನಮ್ಗೆ ಇದಾಗ್ತಾ ಇದೆ ಸರ್. ಎಸ್ ಸರ್, ನಮ್ಮಲ್ಲಿ KK ತಂತ್ರಾಂಶ ಅಂತ ಇದೆ ಸರ್. ಯಾವುದೇ ಅರ್ಜಿ ಬರಲಿ ಸರ್, ಯಾವ
ಒಂದು ವಾಟ್ಸಪ್ ಗ್ರೂಪ್ ಮಾಡಿ ಹಾಕಂತ ಹೇಳಿದ್ರೆ ಒಂದು 4 ದಿವಸ ಹಾಕಿದ್ರೆ ಆಮೇಲೆ ನೆನಪು ಹೋಗ್ತದ.
ಹಾಂ ಸರ್.
ನಮ್ದು MLC ಅವ್ರದ್ದು, ತಹಸೀಲ್ದಾರ್ ಅವ್ರದ್ದು ಒಂದು ಗ್ರೂಪ್ ಮಾಡ್ರಿ. ತಾವು ಎಲ್ಲೆಲ್ಲಿ ವಿಸಿಟ್ ಕೊಡ್ತಾ ಇದ್ರಿ.
ಹಾಂ ಸರ್.
ಗೊತ್ತಾಗ್ತಲ್ಲ?
ಹೌದು ಸರ್.
ಡೈಲಿ ಡೈಲಿ ಅಪ್ಡೇಟ್ ಇರ್ಬೇಕದು.
ಹಾಂ ಸರ್.
ಯಾಕಂದ್ರೆ ನಿಮ್ದು ಊರಿಗೆ ಹೋಗೋದೇ ಹೆಚ್ಚಿಗದ, ಇಲ್ಲಿ ಇರೋದೇ ಕಮ್ಮದ ನಿಮ್ದು.
ಸರ್, ತಾಲೂಕು ಗ್ರೂಪಿಗೆ ಹಾಕ್ತೀನಿ ಸರ್.
ಇಲ್ಲಿ ಇರೋಲ್ಲ ಮನುಷ್ಯನೇ ಇರಲ್ಲ.
ತಾಲೂಕು ಗ್ರೂಪಿಗೆ ಹಾಕ್ತೀನಿ ಸರ್.
ಎಲ್ಲಿ ಫೋನ್ ಹಚ್ಚ್ರಿ, ನಾನು ಊರಿಗೆ ಬಂದೆ.
ಇಲ್ಲ ಸರ್, ಕೋರ್ಟ್ ಎಷ್ಟು ಹೋಗುತ್ತೆ ಸರ್? ಒಂದು ಸುಪ್ರೀಂ ಕೋರ್ಟ್ ಕೇಸ್.
ಯಾವಾಗ ಕೇಳಿದಾಗ ನಾ ಹೇಳ್ತಲ್ಲಪ್ಪ, ಇಷ್ಟು ಕೇಸ್ ಅವ ನಿನ್ ಮ್ಯಾಗ?
ಸರ್, ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಎರಡು ಸರ್, ಹೈಕೋರ್ಟ್ನಾಗ ನಾಲ್ಕು ಸರ್, ಡಿಸ್ಟ್ರಿಕ್ಟ್ ಕೋರ್ಟ್ನಾಗ.
case ಅವ? ಯಾವಾಗೂ ಕೇಳಿದ್ರೆ ಕೋರ್ಟ್ದಾಗೆ ಅಂತ.
ಹಾಗಾಗಿ
ಕೋರ್ಟಿಗೆ ಓಡಾಡ್ಕೋತ ಹೋದಂದ್ರೆ ಇಲ್ಲಿ ಹೆಂಗ ನೀವು ಇದು ಮಾಡ್ಕೊಂಡು ಎಜುಕೇಶನ್ಗೆ?
ಮಾಡ್ತೀನಿ ಸರ್. ಫಾಲೋ ಇವು ತಾಲೂಕು ಕೋರ್ಟಿಗೆ ಬೇರೆ ಅಂದ್ರೆ ಸುಪ್ರೀಂ ಕೋರ್ಟ್ ಕೇಸ್ ಇದ್ದು ಕಂಟೆಂಪ್ಟ್ ನಾನೇ ಹೋಗ್ತೀನಿ.
ಕ್ಲಸ್ಟರ್ಸ್ ಬೇರೆ ಬೇರೆ ಎಲ್ಲರೂ ಇರ್ತಾರಲ್ಲ, ಅವ್ರಿಗೂ ಕೂಡ ಕೆಲಸ ಹಚ್ಬೇಕು.
ಸರ್, ಮೀಟಿಂಗ್ ಮಾಡಿ ಕಂಟಿನ್ಯೂ ಸರ್, ಫಾಲೋ ಮಾಡ್ತೀನಿ ಸರ್.
ಸುಮ್ನೆ ಅವ್ರ ಕಡೆ ನಕ್ಕೋತ ಕುಂತ ಅವ್ರ ಹತ್ರ ಮಾಡ್ಕೊಂಡು ಹೋದ್ರೆ ಆಗಲ್ಲ. BO ಇದ್ದಿ BO ತರ ಮಾಡ್ಕೊಂಡು ಹೋದ್ರೆ ಕೆಲಸ ಆಗುತ್ತೆ.
ಯಾರ್ಯಾರು ಮಾಡಲ್ಲ ನೋಟಿಸ್ ಮಾಡಿ CRP 1 to 4 CC.
ಯಾರಿಗೆ ಎಷ್ಟು ಮಂದಿ ನೋಟಿಸ್ ಕೊಟ್ರಿ?
CRP ಕೊಟ್ಟಿ ಸರ್. ಇದು ಯಾವ ಪ್ರಗತಿ ಆಗಿಲ್ಲ. ಆಧಾರ್ ಪಿಟಿಷನ್ ಆಗ್ಬೋದು, ಸೇತು ಬಂದ್ ಆಗ್ಬೋದು, ಎಲ್ಲ CRP ಎರಡೇ ನೋಟಿಸ್ ಕೊಟ್ಟಿ ಸರ್. ಸರ್.
ಸಂಘ ಸಂಸ್ಥೆಗಳ ನಿಮ್ಮಲ್ಲ ಹುಮನಾಬಾದ್ನಲ್ಲಿ ಟೀಚರ್ಸ್ ಅಸೋಸಿಯೇಷನ್ ಎಷ್ಟು ಆಗಿದೆ?
ಎಲೆಕ್ಟೆಡ್ ಎರಡು ಸರ್, ಪ್ರೈಮರಿ ಹೆಸರು ಸಂಖ್ಯೆ ಎರಡೇ.
ಇಲ್ಲ, ಪ್ರೈವೇಟ್ ಅವ್ರವ್ರು ಮಾಡ್ಕೊತಾ ಇದ್ದಾರಲ್ಲ, ಅವು ಎಷ್ಟಿದೆ?
ಅವು ಏನಿಲ್ಲ ಸರ್, ಅವು ಓನ್ಲಿ ಎಲೆಕ್ಟೆಡ್ ಇರ್ತಕ್ಕಂಥ ಪ್ರಾಥಮಿಕ ಶಿಕ್ಷಣ ಸರ್.
ಅಂತದ್ದು ಕೂಡ ನೀವು ನಿಗಾ ಇಟ್ಕೋಬೇಕಲ್ಲ. ಅಲ್ಲೂ ಕೂಡ ನೀವು ಇದ್ರೊಳಗ ಎಜುಕೇಶನ್ ನೀವು ರಾಜಕೀಯ ಮಾಡ್ಕೋತ ಹೋದ್ರಂತಂದ್ರ ಮಕ್ಳಿಗೆ ಹೆಂಗ್ ವಿದ್ಯಾಭ್ಯಾಸ ಕಲಿಸ್ತಾರ? ಆಗ್ತದ?
ಇಲ್ಲ ಸರ್, ಹೌದು.
ಎಲ್ಲ ಟೀಚರ್ಸ್ಗಳು ನೋಡ್ರಿ, ಎಲ್ಲ ಅವ್ರವ್ರ ಒಂದೊಂದು ಸಂಘಗಳು ಕಟ್ಕೊಬೇಕು, ಅವ್ರವ್ರ ಕಿರಿಕಿರಿ ಮಾಡ್ಕೋತ ಅವೇ ಮಾಡ್ಕೋತ ಹೋಗ್ಬೇಕು ಮಕ್ಳಿಗೆ.